ಒಂದು ಸಾರಿ ಬಂದು ಆ ತೀರ್ಥ ಸ್ಥಾನದಲ್ಲಿ ಭಾಗವಹಿಸಿದ್ರೆ ಅದರ ಫಲ ನಿಮಗೆ ಸಿಗುತ್ತೆ.
ಸ್ವಲ್ಪ ಬಾಡಿ ಪೇನ್ ಎಲ್ಲ ಇತ್ತು, ಅದಾದಮೇಲೆ ಸ್ವಲ್ಪ ಬಾಡಿ ಎಲ್ಲ ರಿಲೀಫ್ ಆಗಿದೆ, ಸ್ವಲ್ಪ ರಿಲ್ಯಾಕ್ಸ್ ಆಗೋದು, ಮೈಂಡ್ ರಿಫ್ರೆಶ್ ಆಗಿದೆ.
ಬಾಯಿ ಬಾಯಲ್ಲಿ ಮಾತು ಬಂದಿಲ್ಲ ಅವ್ರಿಗೆ. ಅಷ್ಟು ಒಂದು ಪವರ್ಫುಲ್, ಅಷ್ಟು ಒಂದು ನಂಬಿಕೆ ಇಲ್ಲಿ ಇಲ್ಲಿರುವಂತಹ ಒಂದು ತಾಯಿ ಮೇಲೆ, ಈ ಒಂದು ಕಾಟೇರಮ್ಮನ ಮೇಲೆ ಜಗ ಜನಗಳಿಗೆ ನಮ್ಮ ಒಂದು ಜನಕ್ಕಿರುವಂತ ನಂಬಿಕೆ ಅದು. ಹಾಗೂ ವಾಗ್ದಾನ ಆದ ಮೇಲೆ ಇಲ್ಲಿ ತೀರ್ಥ ಸ್ನಾನ ಅಂತ ಮಾಡ್ತಾರೆ, ಅಂದ್ರೆ ಮೊರೆ ಉತ್ಸವ. ಏನಪ್ಪ ತೀರ್ಥ ಸ್ನಾನ, ಏನ್ ಫಲ ಸಿಗುತ್ತೆ ನಮಗಂದ್ರೆ, ಚರ್ಮ ರೋಗ, ಆರೋಗ್ಯದಲ್ಲಿ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಗಂಡ ಹೆಂಡತಿ ಸಮಸ್ಯೆಗಳು, ಈ ಸಂತಾನ ವಿಳಂಬ, ಮದುವೆ ವಿಳಂಬ, ಹೆಣ್ಮಕ್ಳಿಗೆ ಪರ್ಸನಲ್ ಸಮಸ್ಯೆಗಳು, ಪ್ರತ್ಯೇಕವಾಗಿ ತಾಯಿಗೆ ಲೇಪನ ಮಾಡಿರಂತ ಕುಂಕುಮ, ಗಂಧ, ಅರಿಶಿನ, ಕುಂಕುಮ, ಕೆಲವೊಂದು ಸುಗಂಧ ಭರಿತ ದ್ರವ್ಯಗಳು, ಸಪ್ತ ನದಿಗಳ ನೀರು, ಇದನ್ನೆಲ್ಲ ಒಂದು ಇದರಲ್ಲಿ ಶೇಖರಣೆ ಮಾಡಿ ಮಿಕ್ಸ್ ಮಾಡಿ ಪ್ರತ್ಯಂಗಿರಿ ದೇವಿಯನ್ನ ಅವರ ತಲೆ ಮೇಲಿಟ್ಟು ಅದಕ್ಕೆ ಅಭಿಷೇಕ ಮಾಡಿ ಆ ನೀರು ಅವರ ಮೈ ಮೇಲೆ ಬಿದ್ದಾಗ ಅವ್ರಿಗಿರುವಂತ ನೆಗೆಟಿವ್, ಅಂದ್ರೆ ಬಾಡಿಯಲ್ಲಿರುವಂತ ಎಲ್ಲಾ ತರದ ನೆಗೆಟಿವ್ ಕ್ಲಿಯರ್ ಆಗುತ್ತೆ. ಇಲ್ಲಿ ನಾವು ಏನೋ ಒಂದು ನಮ್ಮ ಕ್ಷೇತ್ರದ ಪಬ್ಲಿಸಿಟಿಗೆ ಹೇಳ್ತಾ ಇದ್ದಾರೆ ಅವರು, ಅವ್ರ ಕ್ಷೇತ್ರ ಡೆವಲಪ್ಮೆಂಟ್ ಮಾಡ್ಕೊಳೋದಕ್ಕೋಸ್ಕರ ಅವ್ರು ಏನೋ ಹೇಳ್ತಾವ್ರೆ ಅಂತ ತಿಳ್ಕೊಂಬಂದ್ ನೀವು ಒಂದು ಸಾರಿ ಬಂದು ಆ ತೀರ್ಥ ಸ್ಥಾನದಲ್ಲಿ ಭಾಗವಹಿಸಿದ್ರೆ ಅದರ ಫಲ ನಿಮಗೆ.
ಏನ್ ಮಾಡ್ತೀನಿ?
ಹೌದು, ಹೋಮ್ ಮೇಕರ್ ಮನೇಲಿ.
ಎಷ್ಟು ವಾರ ಬಂದ್ರಿ ಇಲ್ಲಿಗೆ?
ದೀಕ್ಷೆ ಮೂರನೇ ವಾರ.
ಓಕೆ, ಏನ್ ಕೇಳ್ಕೊಂಡ್ರಿ? ಓಕೆ, ಅನ್ಕೊಂಡಿದ್ರ ಆಗತ್ತೆ ಅಂತ ಭರವಸೆ ಮೇಲೆ
ಹಾ, ಹಾಗೆ ಆಗುತ್ತೆ ನಂಬಿಕೆ ಇದೆ.
ಇಲ್ಲಿ ಬಂದು ಏನ್ ಸೇವೆ ಮಾಡ್ತಾ ಇದ್ರಿ?
ಆ, ಕಾಯಿ ಸೇಮ್ ಕಾಯಿ ಕಟ್ಟೋದು ಒಂದು ಆ ಸೇವೆ. ಲಾಸ್ಟ್ ಕೊನೆ ವಾರಕ್ಕೆ ಏನಾದ್ರು ಮಾಡ್ಬೇಕು ಅಂತ.
ಎಷ್ಟು ವಾರ ಬರಕ್ಕೆ ಹೇಳಿದ್ರೆ?
ಒಂಬತ್ತನೇ ವಾರ, ಒಂಬತ್ತು ವಾರ ಬರ್ಬೇಕು.
ಈಗ ಎಷ್ಟು ಎಷ್ಟು ವಾರ ಆಯ್ತು?
ಇವಾಗ ಮೂರನೇ ವಾರ ಆಯ್ತು.
ಮೂರನೇ ವಾರಕ್ಕೆ ಏನಾದ್ರು ನಿಮ್ಗೆ ರಿಸಲ್ಟ್ ಬಂದಿದೆಯಾ ಅನ್ಸುತ್ತೆ?
ಇಲ್ಲ ಇಲ್ಲ, ಬಟ್ ಒಳ್ಳೆ ಗುಡ್ ವೈಬ್ಸ್ ಇದೆ ಅಷ್ಟೇ.
ಹಾಗೂ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಯಾಗ, ಏನ್ ಸಿಗುತ್ತೆ ನಿಮಗೆ ಯಾಗದಲ್ಲಿ? ಏನ್ ಎಲ್ಲಾ ದೇವಸ್ಥಾನಗಳಲ್ಲೂ ಯಾಗ ಮಾಡ್ತಾರೆ ಬಿಡಿ, ಪ್ರತ್ಯಂಗಿರಿ ಯಾಗ ಏನು ಒಣಮೆಣಸಿನ್ಕಾಯಿ ಹಾಕ್ತಾರಂತೆ, ಕರೆ ಮೆಣಸು ಹಾಕ್ತಾರಂತೆ, ಯಾಗ ಮಾಡ್ತಾರಂತೆ. ಅದೆಲ್ಲ ಆ ಒಂದು ಯಾಗಕ್ಕೆ ನಾವು ಭಾಗವಹಿಸಿದ್ರೆ ನಮಗೆ ಆ ಯಾಗದ ಫಲ ಸಿಗಬೇಕು. ನಾನು ಕುತ್ಕೊಂಡು ಯಾಗ ಮಾಡ್ಬೋದು. ಆ ಒಂದು ಬೀಜಾಕ್ಷರಿ ಮಂತ್ರನ ಸಾವಿರದ ಎಂಟು ಸಾರಿ ಹವಿಸ್ಕೊಟ್ರೆ ನಮಗೂ ನಾವು ಒಂದು ಪ್ರತ್ಯಂಗಿರಿ ಯಾಗ ಮಾಡ್ದಂಗೆ ಆಗೋಗ್ಬಿಡ್ತದೆ. ಆದರೆ ಅದಕ್ಕಂತಾನೆ ಪ್ರತ್ಯೇಕವಾಗಿ ಆ ಒಂದು ದೀಕ್ಷೆ ತಗೊಂಡು ದೀಕ್ಷೆ ತಗೊಂಡು ಆ ಒಂದು ಆ ತಾಯಿಯ ಒಂದು ಆರಾಧನೆ ಮಾಡೋಂತರ ಕೈಯಲ್ಲಿ ನಾವು ಆ ಪ್ರತ್ಯಂಗಿರಿ ಯಾಗ ಮಾಡಿಸಿ ಆ ಯಾಗದಲ್ಲಿ ನಾವು ಭಾಗವಹಿಸಿದ್ರೆ ನಮಗೆ ಎಲ್ಲಾ ರೀತಿಯಂತ ನೆಗೆಟಿವ್ ಏನೇ ಇದ್ರೂ ಸಹಿತ ದೂರ ಆಗುತ್ತದೆ. ಮಾಟ ಮಂತ್ರ, ನರದೃಷ್ಟಿ, ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ಜಮೀನು, ಕೋರ್ಟು ಕಚೇರಿ ವಿಚಾರ, ಒಂದಲ್ಲ ಮಾನವ ಜನ್ಮದಲ್ಲಿರುವಂತ ಎಲ್ಲಾ ತರದ ತೊಂದರೆಗಳಿಗೂ ಆ ಮಹಾಯಾಗದಲ್ಲಿ ಪರಿಹಾರ ಸಿಗುತ್ತೆ. ಅಂತ ಒಂದು ಶಕ್ತಿಯುಳ್ಳಂತ ಯಾಗದಲ್ಲಿ ಭಾಗವಹಿಸಬಹುದು ಪ್ರತಿ ಅಮಾವಾಸ್ಯೆ ದಿನ. ಯಾಗ ಆದ ಮೇಲೆ ಮತ್ತೆ ತಾಯಿದು ವಾಗ್ದಾನ ಇರ್ತದೆ, ರಾತ್ರಿ ಹತ್ತು ಗಂಟೆಗೆ ವಾಗ್ದಾನ ಇರ್ತದೆ. ಯಾಕಂದ್ರೆ ಪ್ರತ್ಯಂಗಿರಿ ಯಾಗ ಅಂದ್ರೆ ಎಲ್ಲೆಲ್ಲ ಇವಾಗ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಮಾಡ್ತಾವ್ರೆ. ಯಾಗ ಮಾಡೋದಲ್ಲ, ಆ ಯಾಗಕ್ಕೆ ಕುತ್ಕೊಂಡ್ರೆ ನಮ್ಗೆ ಫಲ ಸಿಗ್ಬೇಕು. ಆ ಒಂದು ಬೀಜಾಕ್ಷರಿ ಮಂತ್ರ ಉಚ್ಚಾಟನೆ ಮಾಡಂತ ಒಂದು ಶಕ್ತಿ ನಮ್ಗಿರ್ಬೇಕು. ಆ ಇದ್ದಾಗೇನೆ ನಾವು ಅದನ್ನ ಮಾಡ ಮಾಡಂತ ಮಾಡಬಹುದು. ಇಲ್ಲಾಂದ್ರೆ ಆ ನಾವ್ ಏನೋ ಒಂದು ಏನಕ್ಕೋ ಒಂದು ಆಸೆ ಪಟ್ಟು ಅದು ಮಾಡ್ಬಿಟ್ರೆ ಆ ಆ ಒಂದು ರಿವ ಆ ನೆಗೆಟಿವ್ ಅಂದ್ರೆ ಅದು ರಿವರ್ಸ್ ಹೊಡೆದು ಬಿಟ್ರೆ ನಮ್ಮ ಬುಡ ಸಮೇತ ಕಿತ್ಕೊಂಡು ಹೋಗ್ಬಿಡ್ತದೆ. ಅಂತ ಒಂದು ಡೇಂಜರಸ್ ಆ ತಾಯಿ ಪ್ರತ್ಯಂಗಿರಾ ದೇವಿ. ಆ ತಾಯಿ ಸಾಕ್ಷಾತ್ವಾಗಿ ಈ ಒಂದು ಜಾಗದಲ್ಲಿ, ಈ ಒಂದು ಮಣ್ಣಲ್ಲಿ ಇಲ್ಲಿ ನೆಲೆ ಊರೋಳು ಅನ್ನೋದಕ್ಕೆ ನಿದರ್ಶನ ಏನಪ್ಪಾ ಅಂದ್ರೆ.
ಓಕೆ, ಯಾವ ಮೇಡಮ್?
ಬೆಂಗಳೂರು.
ಏನ್ ಹೆಸರು?
ರಮ್ಯಾ.
ಓಕೆ, ಸೊ ಇದು ಎಷ್ಟನೇ ವಾರ ನೀವು ಪೂಜೆ ಮಾಡ್ತಿರೋದು?
ಮೂರನೇ ವಾರ.
ಏನ್ ಕೇಳ್ಕೊಂಡ್ರಿ?
ಏ, ಅದೆಲ್ಲ ಹೇಳಕ್ ಏನಿಲ್ಲ, ಮನೆ ಕಡೆ ಚೆನ್ನಾಗಿರ್ಬೇಕು ಅನ್ನೋದಷ್ಟೇ.
ಓಕೆ, ಒಂದ್ ಸಂಕಲ್ಪನ ಮಾಡಿದ್ರ?
ಸಂಕಲ್ಪ ಮಾಡ್ಕೊಂಡಿದ್ವಿ, ಮನೆ ಕಟ್ಕೊಡ್ಬೇಕು ಅಂತ ಹೇಳಿ ಕಾಯಿ ತಗೊಂಡು ಅಲ್ಲಿ ಮರಕ್ಕೆ ಕಟ್ಬೇಕು ಅಂತ.
ಏನ್ ಮಾಡಿದ್ರಿ? ಆಮೇಲೆ?
ಒಂಬತ್ ವಾರ ಮಾಡಿದ್ರೆ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ನಮ್ ತಾಯಿಯವರೆಲ್ಲ ಮಾಡಿದ್ರು, ಅವ್ರು ಹೇಳಿ ನಾವ್ ಇಲ್ಲಿ ಬಂದಿದ್ದು.
ಓಕೆ, ನಿಮ್ಮ ತಾಯಿಯವ್ರಿಗೆಲ್ಲ ಆಗಿದೆ?
ಅವ್ರು ಅನ್ಕೊಂಡಿರೋದೆಲ್ಲ ಆಗಿದೆ ಅಲ್ಲಿ. ಅದಕ್ಕೋಸ್ಕರನೇ ಇಲ್ಲಿ ಬಂದು ಕಾಯಿ ಕಟ್ಟಿ ಪ್ರತಿ ವಾರನೂ ಬರ್ತೀವಿ. ಎಷ್ಟೇ ಕಷ್ಟ ಇದ್ರು ಬಂದು ಇಲ್ಲಿ ಕಾಯಿ ಕಟ್ಬಿಟ್ಟು ಹೋಗ್ತೀವಿ. ಎಷ್ಟೇ ದೂರ ಇದ್ರು ಬಂದು ಕಾಯಿ ಕಟ್ಟಿ ಹೋಗ್ತೀವಿ.
ಹ್ಮ್ ಹ್ಮ್ ಓಕೆ, ಎಷ್ಟು ವಾರ ಬರಕ್ಕೆ ಹೇಳಿ?
ಒಂಬತ್ ವಾರ ಬರಕ್ ಹೇಳಿದ್ದಾರೆ. ಒಂಬತ್ ವಾರ ಆದ್ಮೇಲೆ ಮತ್ತೆ ಲಾಸ್ಟ್ ವಾರ ಬಂದು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ದೇವ್ರ ಮೇಲೆ ನಂಬಿಕೆ ಇಟ್ಟು ಮಾಡಿದ್ರೆ ಹಾಗೆ ಆಗುತ್ತೆ.
ಈಗ ನಿಮ್ ತಾಯಿ ಹೇಳಿದ್ರು ಅವ್ರಿಗೆ ಕೆಲಸ ಆಯ್ತು, ಈಗ ನಿಮ್ಗೆ ಹೇಳಿ ಕಳ್ಸಿದ್ರು.
ಹಾ, ಅವ್ರಿಗೆ ಆಗುತ್ತೆ. ತಾಯಿ ಒಬ್ರೆಲ್ಲ ತುಂಬಾ ಜನ ಮಾಡಿದ್ದಾರೆ. ಸೊ ಹಂಗಾಗಿ ನಾವು ಇನ್ಸ್ಟಾಗ್ರಾಮ್ ಅದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿ ಮತ್ತೆ ವಾಪಸ್ ನಾವು ಬಂದಿದ್ದು.
ಹ್ಮ್
ಸೊ ಹಂಗಾಗಿ ನಾವು ಮೂರ್ ಜನನು ಫ್ಯಾಮಿಲಿನಲ್ಲಿ ಬಂದು ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ.
ಯಾರ್ಯಾರು ಬಂದ್ರು?
ನಾನು, ನಮ್ಮ ಅತ್ತಿಗೆ, ನಮ್ಮ ಎಲ್ರು
ಇಡೀ ಫ್ಯಾಮಿಲಿಗೆಲ್ಲ ಒಂದೇ ಸಲ ಒಳ್ಳೇದಾಗ್ಬಿಡ್ಲಿ ಅಂತನಾ?
ಎಲ್ರು ಮುಕ್ಕೊಳ್ಳೋದು ಒಂದೇ ಇರುತ್ತಲ್ವಾ, ಹಂಗಾಗಿ.
ಬನ್ನಿ, ನಿಮ್ಮ ಹೆಸರು?
ಆಶಾ.
ಏನ್ ಮಾಡ್ತೀರಾ?
ಹೌದು.
ಸೊ ಎಷ್ಟು ವಾರ ಆಯ್ತು?
ಮೂರು ವಾರ.
ಏನ್ ಕೇಳ್ಕೊಂಡ್ರಿ?
ಹೇಳಂಗಿಲ್ಲ.
ಮನಸ್ಸಲ್ಲಿ ಏನ್ ಕೇಳ್ಕೊಂಡ್ರಿ?
ಹೌದೌದು.
ಓಕೆ, ಈ ಮೂರು ವಾರಕ್ಕೆ ಏನಾದ್ರು ಪಾಸಿಟಿವ್ ರಿಸಲ್ಟ್ ಏನಾದ್ಯಾ?
ಹಾ, ಬರ್ತಿದೆ ಸರ್. ಎರಡನೇ ವಾರಕ್ಕೆ ಬರ್ತಿದೆ.
ಹ್ಮ್.
ಅದಕ್ಕೆ ನಂಬಿಕೆಯಿಂದ ಬಂದಿದ್ದೀವಿ. ಒಂಬತ್ತು ವಾರ ಬಂದು ಕಾಯಿ ಕಟ್ಕೊಂಡು ಹೋಗೋಣ.
So, ಒಂಬತ್ತು ವಾರವರೆಗೂ ಮತ್ತೆ ಬರ್ತಾನೆ.
ಹಾ, ಹೌದು.
ಈಗ ಎರಡನೇ ವಾರಕ್ಕೆ ನಿಮ್ಗೆ ಪಾಸಿಟಿವ್ ರಿಸಲ್ಟ್?
ಹಾ, ಬಂದಿದೆ.